ಶ್ರೀ ಸುದ್ದಿ ವೀಕ್ಷಕರಿಗೆ ಪ್ರಸನ್ನ ಕುಮಾರನ ಸ್ವಾಗತ. ಸ್ನೇಹಿತರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಶ್ಲೋಕವನ್ನು ನಾವು ಚಿಕ್ಕಂದಿನಲ್ಲಿಯೇ ಶಾಲೆಗಳಲ್ಲಿ ಓದುವಾಗ ಹೇಳಿಕೊಡುತ್ತಿದ್ದರಲ್ಲವೇ? ಈ ಸಾಲುಗಳನ್ನು ಕೇಳಿದಾಗ ಗುರುವಿನ ಮಹತ್ವ ನಮಗೆ ಅರಿವಾಗುತ್ತದೆ. ನಾವೇನಾದರೂ ಬದುಕಿನಲ್ಲಿ ಸಾಧನೆ ಮಾಡಬೇಕೆಂದರೆ ನಮಗೆ ಸ್ಪಷ್ಟವಾದ ಗುರಿ ಇರಬೇಕು. ಅದು ನೆರವೇರಬೇಕಾದರೆ ನಮ್ಮ ಹಿಂದೆ ಗುರು ಇರಬೇಕೆಂಬುದು ಸತ್ಯವಾದ ಮಾತಲ್ಲವೇ? ದೇವರಿಗೂ ಮೊದಲು ನಾವು ಗುರುವಿಗೆ ಶರಣಾದಾಗ ಮಾತ್ರ ದೇವರು ನಮಗೆ ಕಾಣಲು ಸಾಧ್ಯ ಎಂದು ಸಾಧು ಸಂತರೆಲ್ಲ ಸಾರಿ ಸಾರಿ ಹೇಳಿದ್ದಾರೆ. ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಗುರುವಿಗೆ ತುಂಬ ಮಹತ್ವವಿದೆ. ಹಿಂದಿನ ರಾಜ ಮಹಾರಾಜರ ಆಳ್ವಿಕೆಯಲ್ಲಿಯೂ ಗುರುಗಳ ಅಗತ್ಯವನ್ನು ನಾವು ಇತಿಹಾಸದ ಪುಟಗಳಲ್ಲಿ ಕಾಣಬಹುದಾಗಿದೆ. ನಮ್ಮ ಹೆಮ್ಮೆಯ ವಿಜಯನಗರ ಸ್ಥಾಪನೆಯ ಹಿಂದೆ ಹಕ್ಕಬುಕ್ಕರ ಜೊತೆ ವಿದ್ಯಾರಣ್ಯರ ಮಾರ್ಗದರ್ಶನವಿತ್ತೆಂದು ತಿಳಿದಿದ್ದೇವೆ. ಸ್ನೇಹಿತರೆ, ನಾನೀಗ ನಿಮಗೆ ಹೆಬ್ಬಗೋಡಿಯ ಸಾಯಿ ಮಂದಿರದಲ್ಲಿ ನಡೆದ ಗುರುಪೌರ್ಣಿಮೆಯ ಕಾರ್ಯಕ್ರಮಗಳನ್ನು ತೋರಿಸ ಬಯಸುತ್ತೇನೆ. ನಿಮಗೆ ಈ ಕಾರ್ಯಕ್ರಮ ಇಷ್ಟವಾಗುವುದೆಂದು ಬಯಸುತ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಆಗಿರದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕೆಂದು ಆಶಿಸುತ್ತೇನೆ. ಸ್ನೇಹಿತರೆ, ಗುರು ಪೌರ್ಣಿಮೆಯ ಮಹತ್ವವನ್ನು ಈಗಾಗಲೇ ನೀವು ತಿಳಿದುಕೊಂಡಿದ್ದೀರಿ. ಇಂದು ಹೆಬ್ಬಗೋಡಿಯ ಸಾಯಿ ಮಂದಿರದಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆದಿದೆ. ಎಲ್ ಎನ್ ಬಾಬುರವರು ದೇವಾಲಯದ ನಿರ್ಮಾತೃಗಳು. ಅವರ ಕುಟುಂಬದವರೇ ಈ ದೇವಾಲಯದ ಸ್ಥಾಪನೆಯಲ್ಲಿ ಶ್ರಮಿಸಿದ್ದಾರೆ. ಸೆಂಟ್ ಮೇರಿ ಶಾಲೆಯ ಸಂಸ್ಥಾಪಕರಾದ ಬಾಬುರವರು ಆಧ್ಯಾತ್ಮಿಕ ಚಿಂತಕರೂ ಹೌದು. ದೇವರ ಬಗ್ಗೆ, ಅದರಲ್ಲೂ ಶಿರಡಿ ಸಾಯಿಬಾಬಾರವರ ಬಗ್ಗೆ ಅತಿ ಹೆಚ್ಚು ಗೌರವ ಹೊಂದಿದವರಾಗಿದ್ದಾರೆ. ದೇವಾಲಯ ಸ್ಥಾಪನೆಯಾಗಿ ಏಳು ವರ್ಷಗಳಾಗಿದ್ದು, ಆಗಿನಿಂದಲೂ ಗುರುಪೌರ್ಣಿಮೆಯ ಆರಾಧನೆಯನ್ನು ನಡೆಸುತ್ತಾ ಬಂದಿರುತ್ತಾರೆ. ಅದರ ಜೊತೆಯಲ್ಲಿ ಸಮಾಜಮುಖಿ ಕೆಲಸಗಳಾದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಸೈ ಎನಿಸಿಕೊಂಡಿದ್ದಾರೆ. ಸಮಾಜದ ಬಗ್ಗೆ ಅವರ ಮನ ಸದಾ ಮಿಡಿಯುತ್ತಿರುವುದನ್ನು ನಾವು ಇದರಿಂದ ಕಾಣಬಹುದಾಗಿದೆ. ಕರಾಟೆ ಪಟುವಾದ ಇವರು ಶಿಕ್ಷಣ ಮತ್ತು ಆಧ್ಯಾತ್ಮಿಕತೆಯನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡುತ್ತಾ ಬಂದಿರುತ್ತಾರೆ. ಸಾವಿರಾರು ಜನ ಇಂದು ದೇವಾಲಯಕ್ಕೆ ಆಗಮಿಸಿ ತಮ್ಮ ಭಕ್ತಿಯನ್ನು ಮೆರೆದಿದ್ದಾರೆ. ಸರತಿ ಸಾಲಿನಲ್ಲಿ ತಾಳ್ಮೆಯಿಂದ ನಿಂತು ಪೂಜಾ ಕಾರ್ಯಕ್ರಮವನ್ನು ಭಕ್ತಿಪೂರ್ವಕವಾಗಿ ನೆರವೇರಿಸಿದ್ದಾರೆ. ಬೆಳಗಿನಿಂದಲೇ ಪೂಜಾ ಕಾರ್ಯಕ್ರಮಗಳು ನಡೆದಿದ್ದು, ಪ್ರಸಾದ ವಿನಿಯೋಗವು ಬೆಳಗಿನಿಂದಲೇ ನಡೆಯುತ್ತಿದೆ. ಸುಮಾರು ಇಪ್ಪತ್ತು ಸಾವಿರ ಜನ ಸ್ವಾಮಿಯ ದರ್ಶನ ಮಾಡಿರುವರೆಂಬುದು ಅಂದಾಜು ಮಾಡಲಾಗಿದೆ. ಸ್ನೇಹಿತರೆ, ಇಂದು ಕೂಡ ಸಮಾಜ ಆಧ್ಯಾತ್ಮಿಕೆಯನ್ನು ತಮ್ಮ ಬದುಕಿನಲ್ಲಿ ಹಾಸುಹೊಕ್ಕಾಗಿರುವಂತೆ ಅಳವಡಿಸಿಕೊಂಡೇ ಬರುತ್ತಿದ್ದಾರೆ. ಆ ಕಾರಣಕ್ಕ ಆ ಕಾರಣಕ್ಕಾಗಿಯೇ ನಮ್ಮ ಸಮಾಜ ವಿಶ್ವದಲ್ಲಿ ಭಿನ್ನವಾಗಿ ಕಾಣುವುದು, ಶಾಂತಿ ನೆಲೆಸಿರುವುದು. ಧರ್ಮವನ್ನು ನಾವು ರಕ್ಷಿಸಿದರೆ ಧರ್ಮ ನಮ್ಮನ್ನು ಕಾಯುವುದೆಂಬ ಹಿರಿಯರ ನುಡಿಮುತ್ತನ್ನು ನೆನೆಯುತ್ತಾ ನಿಮ್ಮ ಬೆಂಬಲ ಸದಾ ಇರಲಿ ಎಂದು ಆಶಿಸಿ ವಂದಿಸುತ್ತಾ ನಿಮ್ಮವನೇ ವಂದಿಸುವೆ ನಿಮ್ಮವನೇ ಆದ ಪ್ರಸನ್ನ ಕುಮಾರ್.
ಸಾಯಿಬಾಬಾ ಸಾಯಿಬಾಬಾ ಸಾಯಿನಾಥ ಶಕ್ತಿದಾತ ಸಾಯಿರಾಮ್ ಸಾಯಿರಾಮ್. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ. ಆನಂದ ಗೀತಾಲಯ, ಅದು ಎಲ್ಲರಿಗೂ ಶರಣಾಲಯ.
ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ. ಸಾಯಿಬಾಬಾ ಸಾಯಿಬಾಬಾ ಸಾಯಿನಾಥ ಶಕ್ತಿದಾತ, ಸಾಯಿರಾಮ್ ಸಾಯಿರಾಮ್. ಕೆಂಡದಿ ಕೈಯಿಟ್ಟು ಶೋಧನೆಗೊಳಪಟ್ಟು ಕಂದನ ಕಾಪಾಡಿದೆ, ಶೋಕಕ್ಕೆ ಕೊನೆ ತೋರಿದೆ. ಯಾರೇನು ಬೇಡಿದರು ವರಗಳ ನೀ ನೀಡಿ ಅವರವರ ತೆರನಾಗುವೆ, ಅವರವರ ಮತವಾಗುವೆ. ಧರ್ಮದ ದಾರಿಯ ಜನರಿಗೆ ತೋರಿ ವೇದನೆ ನೀಗುವೆ ಬೂದಿಯ ಊದಿ. ಧರ್ಮದ ದಾರಿಯ ಜನರಿಗೆ ತೋರಿ ವೇದನೆ ನೀಗುವೆ ಬೂದಿಯ ಊದಿ. ಸಾಯಿಯ ಶಿವರೂಪವು ಸಾಯಿಯ ಶ್ರೀ ವಿಷ್ಣುವು ಸಾಯಿಯ ಸರ್ವೇಶನು ಸಾಯಿಯ ಸತ್ಯಾಂಶನು. ಸಾಯಿಬಾಬಾ ಸಾಯಿಬಾಬಾ ಸಾಯಿನಾಥ ಶಕ್ತಿದಾತ, ಸಾಯಿರಾಮ್ ಸಾಯಿರಾಮ್. ಶ್ರೀ ಬಾಬಾ ಕರುಣಾಲಯ, ಪಾದಗಳೇ ಕಮಲಾಲಯ, ಆನಂದ ಗೀತಾಲಯ, ಅದು ಎಲ್ಲರಿಗೂ ಶರಣಾಲಯ. ಸರ್ವತ್ರ ಸಾಯಿರಾಮ್ ಸರ್ವವೂ ಸಾಯಿರಾಮ್, ಶ್ರೀ ಸಾಯಿ ಕರುಣಾಕರ, ಶ್ರೀ ಸಾಯಿ ಮಹಿಮಾಕರ. ದಾತ ನೀನಾದರೂ ಫಕೀರನಂತಿರುವೆ, ದೀನರಿಗೆ ದಯೆ ತೋರುವೆ, ಎಲ್ಲರ ಹಿತ ಕೋರುವೆ. ಹಾಡೋಣ ಕೀರ್ತನ, ಮಾಡೋಣ ನರ್ತನ, ಸಾಯಿನಾಮ ಸ್ಮರಣೆಯೇ ಶ್ರೀರಕ್ಷೆಯು. ಹಾಡೋಣ ಕೀರ್ತನ, ಮಾಡೋಣ ನರ್ತನ, ಸಾಯಿನಾಮ ಸ್ಮರಣೆಯೇ ಶ್ರೀರಕ್ಷೆಯು. ಸೂರ್ಯನು ಶ್ರೀ ಕಂಗಳಲಿ, ಗಂಗೆಯು ಹೂಚರಣದಲ್ಲಿ, ಭೂಮಿಯು ಶ್ರೀಕರಗಳಲ್ಲಿ, ಸಾಯಿಮಯ ಈ ವಿಶ್ವವು. ಸಾಯಿ ಬಾಬಾ, ಸಾಯಿ ಬಾಬಾ, ಸಾಯಿನಾಥ ಶಕ್ತಿದಾತ, ಸಾಯಿರಾಮ್ ಸಾಯಿರಾಮ್.
ನನ್ನ ಹೆಸರು ಜಯಕುಮಾರ್ ಅಂತ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂದಂಗೆ ಇವತ್ತಿನ ಈ ಗುರು ಪೌರ್ಣಿಮೆಯ ವಿಶೇಷ ಹೆಬ್ಬಗೋಡಿಯಲ್ಲಿರುವಂತಹ ಶ್ರೀ ಸಾಯಿಬಾಬಾವರ ಸನ್ನಿಧಿಯಲ್ಲಿ ಬಹಳ ವಿಜೃಂಭಣೆಯಿಂದ ಬಹಳ ವಿಜೃಂಭಣೆಯಿಂದ ಬೆಳಗ್ಗೆಯಿಂದಲೂ ಸ್ವಾಮಿ ದರ್ಶನ, ಅನ್ನದಾನ, ಪ್ರಸಾದ ವಿನಿಯೋಗ ಸತತವಾಗಿಯೂ ನಾಲ್ಕು ಐದು ವರ್ಷಗಳಿಂದಲೂ ಇದೇ ರೀತಿಯಾಗಲಿ ಬಹಳ ಜನಸಂಖ್ಯೆಯ ಸಮೂಹದಲ್ಲಿ ಈ ಬಾಬಾ ಅವರ ಸೇವೆ ನಡೀತಾ ಇದೆ. ಎಲ್ಲರಿಗೂ ಆ ಬಾಬಾ ಒಳ್ಳೆಯದಾಗಿ ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಮಳೆ ಬೆಳೆಗಳು ಚೆನ್ನಾಗಾಗಿ ಎಲ್ರಿಗೂ ಆಶೀರ್ವಾದ ಆಗಲಿ ಅಂತ ನನ್ನಲ್ಲಿ ಮನವಿ ಮಾಡಿದೆ.
ಸಾಯಿಬಾಬಾ ಶರಣಂ. ಇವತ್ತು ಗುರು ಪೂರ್ಣಿಮಾ ಮಹೋತ್ಸವಕ್ಕೆ ಭಕ್ತಾದಿಗಳು ಬಂದು ಇಲ್ಲಿ ಸೇವೆ ಸೇವೆಗಳು ಮತ್ತು ಬಾಬಂದು ಬ್ಲೆಸ್ಸಿಂಗ್ಸ್ನ ಆದರಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪು, ರಕ್ತ ಶಿಬಿರ ನಡೀತಾ ಇದೆ. ಇಲ್ಲಿ ಭಕ್ತಾದಿಗಳು ರಕ್ತ ಕೊಟ್ಟು ಅವರು ಇದನ್ನು ಇದು ಮಾಡ್ಕೊಡ್ತಾರೆ.
ಸರ್, ಎಷ್ಟು ಜನ ನಿಮ್ಗೆ ಇಲ್ಲಿ ಇವತ್ತೊಂದು ದಿವಸ ರಕ್ತದಾನ ಮಾಡಿದ್ದಾರೆ ಸರ್?
ಈಗ ಆಗಲೇ ಒಂದು ಮೂವತ್ತು ಜನ ಮಾಡಿದ್ದಾರೆ, ಇನ್ನೂ ಜನ ಮಾಡೋಕ್ಕಿದ್ದಾರೆ.
ಸರ್, ಸಾಯಿಬಾಬಾ ಸನ್ನಿಧಿಯಲ್ಲಿ ಯಾವಾಗಲೂ ತಾವು ಬ್ಲಡ್ ಕ್ಯಾಂಪ್ ಮಾಡ್ತೀರಾ, ಇದು ಎಷ್ಟರ ಮಟ್ಟಿಗೆ ಫಲಪ್ರದ ಆಗಿದೆ ಸರ್?
ಚೆನ್ನಾಗಿ ಆಗಿದೆ ಆಗಿದೆ ಫಲಪಟ್ಟ ಚೆನ್ನಾಗಿದೆ. ತುಂಬ ಜನ ಬಂದು ಕೊಡ್ತಾರೆ, ಇಷ್ಟಪಟ್ಟು ಕೊಡ್ತಾರೆ, ವಾಲಂಟಿಯರಾಗಿ ಬಂದು ಕೊಡ್ತಾರೆ.
ಮತ್ತು ರಕ್ತದಾನ ಯಾವ ರೀತಿ ಸಮಾಜಕ್ಕೆ ಒಳ್ಳೆಯದು, ರಕ್ತದಾನ ಮಾಡೋದು ಒಳ್ಳೆಯದು ಅಂತ ಯಾವ ಸಂದೇಶ ಕೊಡ್ತೀರಾ ಸರ್?
ಆಗ ಈಗ ಸಿಚುವೇಶನಲ್ಲಿ ನಿಮಗೆ ಡೆಂಗು ಎಲ್ಲರಿಗೂ ಕೇಳ್ಪಟ್ಟಿದ್ದೀರಾ. ಪ್ಲೇಟ್ಲೆಟ್ ಅನ್ನೋದು ತುಂಬ ರಿಕ್ವೈರ್ಮೆಂಟ್ ಜಾಸ್ತಿ ಇದೆ. ಸೊ ಇನ್ನೂ ಆರ್ಟಿಫಿಷಿಯಲ್ ಆಗಿ ಏನೂ ಮಾಡೋಕ್ಕೆ ಬಂದಿಲ್ಲ, ಎಲ್ಲ ಉತ್ಪತ್ತಿ ಮಾಡೋಕ್ಕಾಗಲ್ಲ. ಯಾರಾದರೂ ದಾನ ಮಾಡಿದ್ರೇ ಮಾಡೋಕ್ಕಾಗುತ್ತೆ. ಬ್ಲಡ್ಗೆ ಬೇರೆ ಆಲ್ಟರ್ನೇಟ್ ಇಲ್ಲ, ಮೆಡಿಸಿನ್ಸ್ ಬೇರೆ ಇದೆಲ್ಲ ಅಂದ್ರೆ ಅದು ಕೊಡ್ಬೋದು. ರಕ್ತಕ್ಕೆ ರಕ್ತನೇ ದಾನ, ಬೇರೆ ಏನು ಮಾಡೋಕ್ಕಾಗಲ್ಲ.
ಅಂತೂ ರಕ್ತದಾನ ತುಂಬ ಅಗತ್ಯ ಇರ್ತಕ್ಕಂಥ ಒಂದು ಕ್ರಿಯೆ ಅಂತ ಹೇಳ್ತೀರಾ?
ಹೌದು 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 ಹೌದು.
ನಾವು ಯಲ್ಲಾರೆಡ್ಡಿ ಅಂತ, ನಾವು ಒಂದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ಇಲ್ಲಿ ಪರವಾಗಿಲ್ಲ, ಚೆನ್ನಾಗಿ ದೇವಸ್ಥಾನದಲ್ಲಿ ಶಿರಡಿ ಬಾಬಾ ಸಾಯಿಬಾಬಾಯಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಹಾಗೂ ವರ್ಷ ವರ್ಷ ನಾವು ಇಲ್ಲಿ ಬಂದು ಬಂದು ಇದು ಗುರುಪೌರ್ಣಮಿ ದಿನ ನಮ್ಮ ವ್ಯವಸ್ಥೆ ಮಾಡಿಕೊಂಡು ದೇವರಿಗೆ ನಮಸ್ಕರಿಸಿ ನಾವು ಇಲ್ಲಿ ಹೋಗ್ತಾ ಇರ್ತೀವಿ. ಹಾಗೆ ಎಲ್ಲ ಪ ಇದರಲ್ಲೂ ವ್ಯವಸ್ಥೆ ಚೆನ್ನಾಗಿದೆ, ಒಳ್ಳೆ ಇದು ರೆಸ್ಪಾನ್ಸು ಬರ್ತಾ ಇದೆ.
ಟೈನಿ ಅಂತ ನನ್ನ ಮಗಳು ಇಲ್ಲೇ ಓದಿದ್ದು. ಕರಾಟೆಲ್ಲೂ ಚೆನ್ನಾಗಿ ಮಾಡ್ತಿದ್ದಾಳೆ. ಪ್ರಿನ್ಸಿಪಲ್ ಸರು ತುಂಬ ಇದು ಮಾಡಿದರು. ಇವಾಗ ಒಂದು ನಾಲ್ಕೈದು ವರ್ಷದಿಂದ ಇದು ಪಾ ಮಾಡ್ತಾ ಇದ್ದಾರೆ ಪೂಜೆಗಳು. ನಾವು ಮಾಡ್ತಾ ಇದ್ವಿ, ನಾವು ಬರ್ತಾ ಇದ್ವಿ, ಫ್ಯಾಮಿಲಿ ಎಲ್ಲ ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಈ ಕಾರ್ಯಕ್ರಮ ಇವತ್ತು ಗುರು ಪೌರ್ಣಮಿ.
ಹೌದು.
ಗುರು ಪೌರ್ಣಮಿ ಬಗ್ಗೆ ನೀವು ಟೀಚರಾ ನೀವು?
ಇಲ್ಲ ಇಲ್ಲ, ನಾ
ಗುರು ಪೌರ್ಣಮಿ ಬಗ್ಗೆ ಏನಾದ್ರು ಹೇಳೋದಿದೆಯಾ ನೀವು?
ಗುರುಪೂರ್ಣಿಮೆ ಅಂದರೆ ನಾವು ನಮ್ಮ ಮಡಿಕೇರಿ ಇರೋದು ಆ್ಯಕ್ಚುಲಿ, ನಾವು ಊರು ನಮ್ಮದು. ನಮ್ಮ ಕಡೆ ಅಷ್ಟೊಂದು ಮಾಡಲ್ಲ. ಇಲ್ಲಿ ಬಂದ್ಮೇಲೆ ನಮ್ಗೆ ಗೊತ್ತಾಗಿದ್ದು ತುಂಬ ಚೆನ್ನಾಗಿ ಮಾಡ್ತಾರೆ ಗುರು ಪೂರ್ಣಿಮಾ ಹಾಗೆ.
ನನ್ನ ಹೆಸರು ನಾಗಮಣಿ ಅಂತ. ಸಾಯಿರಾಮ್. ಗುರುಗಳ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಇದೆ, ಅವ್ರ ಪ್ರಭಾವ ಜಾಸ್ತಿ ಇದೆ. ಎಲ್ಲರೂ ಗುರುವಿನ ದರ್ಶನ ಮಾಡಲೇಬೇಕು. ಗುರುಗಿರೋ ಪ್ರಾಧಾನ್ಯತೆ ಬೇರೆ ಯಾವುದಕ್ಕೂ ಇಲ್ಲ. ತಂದೆ ತಾಯಿ ಆದಮೇಲೆ ಗುರುನೇ ಮುಖ್ಯ. ಹಾಗಾಗಿ ನಾವು ಆದಷ್ಟು ಬಾಬಾ ಅವ್ರನ್ನ ನಂಬಿದ್ದೀವಿ. ಬಾಬಾಯಿಂದ ನಮ್ಗೆ ಒಳ್ಳೇದಾಗಿದೆ. ಗುರುಗಳಲ್ಲಿ ರಾಘವೇಂದ್ರ ಸ್ವಾಮಿಗಳಾಗ್ಬೋದು, ರಾಮಾನುಜಾಚಾರ್ಯರಾಗ್ಬೋದು, ಶಂಕರಾಚಾರ್ಯರಾಗ್ಬೋದು, ಸಾಯಿಬಾಬಾ ಆಗ್ಬೋದು, ಎಲ್ಲರೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಸರೌಂಡಿಂಗಲ್ಲಿ ಸಾಯಿಬಾಬಾ ದೇವಸ್ಥಾನ ಅಂದರೆ ಜಾಸ್ತಿ ಇದೇ ಹೆಚ್ಚಿಗೆ ಪ್ರಾಧಾನ್ಯತೆ ಕೊಡ್ತಾರೆ. ತುಂಬ ಜನ ಬರ್ತಾರೆ. ನಂಬಿರೋರಿಗೆಲ್ಲ ಒಳ್ಳೇದಾಗಿದೆ. ಇವತ್ತಿನವರೆಗೂ ಯಾವುದೂ ಏನೂ ಇದಾಗಿಲ್ಲ.
ನನ್ನ ಹೆಸರು ಎಲ್ ಎನ್ ಬಾಬು ಅಂತ, ಶಿರಡಿ ಸಾಯಿಬಾಬಾ ಮಂದಿರ ಸೇವಕ. ಈ ನಮ್ಮ ದೇವಸ್ಥಾನ ಪ್ರಾರಂಭ ಆಗಿ ಏಳು ವರ್ಷ ಮುಗಿದು ಎಂಟನೇ ವರ್ಷ ಕಾಲಿಡ್ತಾ ಇದೆ. ಈಗ ಎಂಟನೇ ಗುರುಪೌರ್ಣಮಿಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಜನ ತುಂಬ ಜನ ಬೆಳಗ್ಗೆಯಿಂದ ಒಂದು ಹತ್ತು ಸಾವಿರ ಜನ ಮೇಲೆ ಬಂದು ಹೋಗಿರ್ಬೇಕು. ಇವತ್ತು ಭಕ್ತಾದಿಗಳಿಗೆ ದೇವ್ರ ದರ್ಶನ, ಪ್ರಸಾದ ಎಲ್ಲಾನು ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಿ ಬರೋ ಭಕ್ತಾದಿಗಳೆಲ್ಲರಿಗೂ ಬಾಬಾ ಚೆನ್ನಾಗಿಟ್ಟಿರಲಿ, ಅವರ ಆರೋಗ್ಯ ಐಶ್ವರ್ಯ ಎಲ್ಲರನ್ನೂ ಎಲ್ಲಾನು ಕೊಟ್ಟು ಅವರನ್ನ ಕಾಪಾಡಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ.
ಗುರು ಪೌರ್ಣಮಿ ವಿಶೇಷತೆ ಏನು?
ನಮ್ಮ ಭಾರತದಲ್ಲಿ ಸನಾತನ ಧರ್ಮದಿಂದ ಎಲ್ಲರಿಗೂ ಗೊತ್ತಿರೋವಂಥದ್ದೇ ಗುರು ಅಂದ್ರೆ ಏನು ಅಂತ. ಆ ಗುರು ಸ್ಥಾನದಲ್ಲಿರುವಂಥ ಸಾಯಿಬಾಬಾಗೆ ಪ್ರತಿಯೊಬ್ಬರೂ ಈ ಗುರುಪೌರ್ಣಮಿಯಂದು ಬಾಬಾ ಇರ್ಬೋದು, ರಾಘವೇಂದ್ರ ಸ್ವಾಮಿ ಇರ್ಬೋದು, ಪ್ರತಿಯೊಬ್ಬರು ನಮ್ಮ ಭಾರತದಲ್ಲಿ ರಾಮನಿಗೂ ಗುರು ಇದ್ದಾರೆ, ಶ್ರೀಕೃಷ್ಣನಿಗೂ ಗುರು ಇದ್ದಾರೆ. ಅದೇ ರೀತಿ ಬಾಬಾ ಇದ್ದಾಗ ಹೇಳಿ ಮಾಡಿಸ್ಕೊಂಡಿರೋ ಕಾರ್ಯಕ್ರಮ ಅಂದರೆ ಗುರುಪೌರ್ಣಮಿ ಒಂದೇ. ಮಿಕ್ಕಿದ್ದೆಲ್ಲ ಭಕ್ತಾದಿಗಳು ಹೆಂಗ್ ಬೇಕೋ ಹಂಗೆ ಅವ್ರ ಮನಸ್ಸಿಗೆ ಹೆಂಗ್ ಬೇಕೋ ಹಂಗೆ ಪೂಜೆ ಮಾಡ್ಕೊತಾ ಇದ್ರು. ಗುರುಪೌರ್ಣಮಿನ ಬಾಬಾ ಇದ್ದಾಗ ಮಾಡಿಸ್ಕೊಂಡಿರೋ ಅಂಥದ್ದು.